ನಮಸ್ಕಾರ ರೈತ ಬಾಂಧವ್ರೆ, ನಾನು Krishna Sulakhe ಅಂತೇಳಿ ನೆಟಸರ್ಫ್ ಕಂಪ್ನಿಯ ಎಕ್ಸಿಕ್ಯೂಟಿವ್. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆ ತುಳಸಿಗೇರಿ ಹತ್ತಿರದ ದೇವನಾಳ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲೇ ಬಸಪ್ಪ ಕಾಳವ್ಗಳು ಅಂತೇಳಿ ಅವ್ರ ಹೊಲಕ್ಕೆ ನಾವು ಬಂದಿದ್ದೀವಿ. ಇವರು ತಮ್ಮ ಕಬ್ಬಿಗೆ ನಮ್ಮ ನೆಟಸರ್ಫ್ ಟಾನಿಕನ್ನು ಬಳಸಿದಾರೆ. ಅದು ಯಾವ ರೀತಿ ಅವರಿಗೆ ರಿಸಲ್ಟ್ ಬಂದೈತಿ ಮತ್ತು ಎಷ್ಟು ವರ್ಷದಿಂದ ಬಳಸಾಕ್ತಾರೆ, ಪ್ರೆಸೆಂಟ್ ಈ ಕಬ್ಬು ಎಷ್ಟು ತಿಂಗಳದೈತಿ, ಇದನ್ನೆಲ್ಲ ಇನ್ಫಾರ್ಮೇಷನ್ ಕೇಳೋಕೆ ಇವತ್ತು ಅವ್ರ ಹೊಲಕ್ಕೆ ನಮ್ಮ ನೆಟಸರ್ಫ್ ಕಂಪ್ನಿಯ ಕರ್ನಾಟಕದ ಟೀಮ್ ಹೆಡ್ ಆಗಿರ್ತಕ್ಕಂಥ ಕುಮಾರ್ ಗೌಡ್ರು ಬಂದಿದ್ದಾರೆ. ಅವ್ರ ಹೊಲಕ್ಕೆ ವಿಸಿಟ್ ಮಾಡ್ಬೇಕಂತ ಬಂದಿದ್ದಾರೆ. ಮುಂದಿನ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಕುಮಾರ್ ಗೌಡರು ಅವ್ರ ಜೊತೆ ಒಂದು ಸಂದರ್ಶನ ಮಾಡಿ ಕೇಳ್ತಾರೆ ಅಂತೇಳಿ ನಾನು ಕುಮಾರ್ ಸರ್ಗೆ ಇದನ್ನು ಹ್ಯಾಂಡ್ ಓವರ್ ಮಾಡ್ತೇನೆ ಸರ್.
ಓಕೆ, ನಮಸ್ಕಾರ ಸ್ನೇಹಿತರೆ. ಇವತ್ತು ಭಾಳಷ್ಟು ಖುಷಿ ಅನಿಸ್ತಾ ಇದೆ. ಆ್ಯಕ್ಚುಲಿ ನೆಟಸರ್ಫ್ ಕಳೆದ ಇಪ್ಪತ್ತೈದು ವರ್ಷದಿಂದ ಆರ್ಗಾನಿಕ್ ಫಾರ್ಮಿಂಗ್ ಮಾಡ್ತಾ ಇದೆ. ಎಷ್ಟೋ ಜನರು ಇವತ್ತು ಇದೇ ರೀತಿ ಈಲ್ಡನ್ನು ತೊಗೊಂಡಿದ್ದಾರೆ, ಭೂಮಿನೂ ಕೂಡ ಉಳಿಸ್ತಾ ಇದ್ದಾರೆ. ಬಟ್ ಇದನ್ನ ಏನಾದರೂ ಬಳಸ್ತಾ ಇದ್ದೀರಿ ನೀವು?
ಹಾಂ ಬ ಇದಕ್ಕೆ ಎನ್ ಪಿ ಕೆ ಎರಡು ಸಲ ಮಾಡಿದ್ದೀವಿ ರೀ.
ಎಷ್ಟು ಸಲ ಸ್ಪ್ರೇ ಮಾಡಿದಿರಿ? ತಳಗೆ ಡ್ರಿಂಚ್ ಮಾಡಿದ್ರಿ.
ಡ್ರೆಂಚಿಂಗ್ ಮಾಡಿದ್ದೀವಿ ರೀ.
ಸ್ಪ್ರೇ ಏನೇನು ಮಾಡಿದ್ರಿ?
Spray Stim Rich bio ninety nine.
ಬೈನಿಟ್ರಿಯನ್ spray ಮಾಡಿದ್ರಿ.
ಹಾಂ,
ಎಷ್ಟು ಸಲ ಸ್ಪ್ರೇ ಮಾಡಿದ್ರಿ?
ಬಯೋ ನೈಂಟಿ ನೈನ್ ಸ್ಟಿಮ್ ರಿಚ್ ಎರಡು ಸಲ ಮಾಡಿದ್ದೀವಿ ರೀ.
ಎರಡು ಸಲ ಸ್ಪ್ರೇ, ಎರಡು ಸಲ ಡ್ರಿಂಚ್ ಮಾಡಿದ್ರಿ.
ಹಾಂ, ಎರಡು ಸಲ ಡ್ರೆಂಚಿಂಗ್ ಮಾಡಿದ್ವಿ.
ಎಷ್ಟು ತಿಂಗಳದ ಕಬ್ಬು ಯಾವಾಗ ನಾಟಿ ಮಾಡಿದ್ರಿ ಸರ್ ಇದನ್ನು?
ಇದು ಆರು ತಿಂಗಳ ಕಬ್ಬು ಐತಿ.
ಆರು ತಿಂಗಳದ ಕಬ್ಬು ಇದೆ ರೀ. ಅಂದ್ರೆ ಜೂನ್ದಾಗ ಹಚ್ಚಿದ ಕಬ್ಬು ಇದೆ ರೀ.
ಹಾಂ ಹಾಂ, ಜೂನ್ ತನಕ.
ಇವತ್ತು ಜನವರಿ ಎರಡನೇ ತಾರೀಕು ಒಳಗಡೆ ನಾವು
ಹಾಂ
ವಿಸಿಟಿಗೆ
ವಿಸಿಟಿಗೆ ಬಂದಿದೆ.
ಹಾಂ
ಬಟ್ ಎಷ್ಟು ತಿಂಗಳದ ಆರು ತಿಂಗಳ ಕಬ್ಬಿನ ಒಳಗಡೆ ಎಷ್ಟು ಗಣಕಿ ಇದೆ ಅದನ್ನು ಕೂಡ ಎಣಸ್ರಿ ಸ್ವಲ್ಪ.
ಹಾಂ.
ಎಣಸ್ರಿ ಗಣಕಿ.
ಕೆಳಗಿಂದ ಹಿಡಿ. ಹಾಂ ಹಾಂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾಲ್ಕು,
ಒಂದು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹದಿನೈದು
ಹದಿನೈದು ಗಂಟೆಗೆ
ಹದಿನೈದು.
ಹದಿನೈದು ಗಣಕಿ ಚಾಲೂ ಇದೆ. ಅಂದ್ರೆ ಆರು ತಿಂಗಳ ಕಬ್ಬಿದೆ ರೀ. ಈಗ ಆರು ತಿಂಗಳದ ಸರೌಂಡ್ ಇದು ಇದೇ ವೆರೈಟಿನೂ ಕೂಡ ಬೇರೆ ಕಡೆನೂ ಹಚ್ಚಿದಾರ.
ಹಾಂ,
ಹ್ಞೂ
ಇಲ್ಲಿ ಸುತ್ತಮುತ್ತ ರೈತರದ್ದು ಯಾವ ರೀತಿ ಅನಿಸ್ತದೆ ನಿಮಗೆ ರಿಸಲ್ಟ್?
ನಮಗೆ ಇದು
ಇದು ಭಾಳ ಚಲೋ ಐತೆ.
ಎಷ್ಟು ವರ್ಷ ಆಯ್ತು ನೀವು ಬಳಸಾಕತ್ತೀರಿ ಈಗ?
ಬಳಸೋದ್ರಿಂದ ನಮಗೆ ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯ್ತು.
ಹಾಂ
ಅಂದ್ರೆ ಎಲ್ಲ ಬೆಳೆಗೂ ಯೂಸ್ ಮಾಡ್ತಾ ಇದ್ದೀರಿ ನೀವು.
ಹಾಂ, ಎಲ್ಲ ಬೆಳಿಗ್ಗೆ.
ಬಟ್ ಇದು ಆರು ತಿಂಗಳ ಬೆಳೆಗೆ ಹದಿನಾಲ್ಕು ಹದಿನೈದು ತಿಂಗಳ ಗಣಕಿ ಇದೆ ರೀ ಈಗ.
ಹಾಂ ಹಾಂ
ಅಂದ್ರೆ ಎರಡು ಸಲ ಸ್ಪ್ರೇ ಮಾಡಿದ್ರಿ, ಎರಡು ಸಲ ನೀರಲ್ಲಿ ಬಿಟ್ಟಿದ್ರಿ.
ಹಾಂ.
ಡ್ರಿಂಕ್ಸ್
ಅಂದ್ರೆ ಗೊಬ್ಬರ ಏನಾರ ಹಾಕಿರೇನ್ರಿ? ಸರ್ಕಾರಿ ಗೊಬ್ಬರ ಏನು ಗೊಬ್ಬರ ಹಾಕಿಲ್ಲ.
ಸರ್ಕಾರಿ ಗೊಬ್ಬರ ಹಾಕಿಲ್ಲ. ಹಾಕಿಲ್ಲ.
ಬಟ್ ಟೋಟಲಿ ಇದ್ರ ಮೇಲೆನೆ ಯೂಸ್ ಮಾಡಿದ್ರಿ.
ಹಾಂ, ಇದ್ರ ಮೇಲೇ ಯೂಸ್ ಮಾಡಿ.
ಹೆಂಡಿ ಗೊಬ್ಬರ ಅದು ಹಾಕಿರ?
ಪೆಂಡಿ ಗೊಬ್ಬರನು ಇನ್ನೂ ಹಾಕಿಲ್ಲ.
ಹೆಂಡಿ ಗೊಬ್ಬರನೂ ಹಾಕಿಲ್ಲ.
ಹಾಕಿಲ್ಲ.
ಬಟ್ ಎರಡು ಸಲ ಸ್ಪ್ರೇ, ಎರಡು ಸಲ ಡ್ರಿಂಚ್ ಮಾಡಿದ್ರಿ.
ಹಾಂ
ಆರು ತಿಂಗಳ ಕಬ್ಬ ಈ ರೀತಿ ಬೆಳವಣಿಗೆ ಆಗಿದೆ.
ಹಾಂ
ಬಟ್ ಇಲ್ಲಿ ಸುತ್ತಮುತ್ತ ಏನಾದರೂ ಇಲ್ಲಿ ತುಳಸಿಗೆರೆ ಗ್ರಾಮ, ಬಾಗಲಕೋಟೆ ಡಿಸ್ಟ್ರಿಕ್ಟ್, ನಮ್ಮ ಕರ್ನಾಟಕದೊಳಗಡೆ ಕಬ್ಬಿ ಬೆಳೆಗಾರರು ಇದ್ದಾರೆ.
ಹಾಂ ಹಾಂ
ಬಟ್ ಈ ರೀತಿ ಕಬ್ಬು ಬೇರೆದವರು ಬೆಳಿಬೇಕಂತ ಅನಿಸ್ತದೇನ್ರಿ ನಿಮ್ಗೆ?
ಹಾಂ, ಬೆಳೆ ಬೆಳಿಬೇಕು ಅನ್ನಿಸ್ತು.
ಅನ್ಸತ್ತೆ ಸರ, ಅನ್ಸತ್ತೆ.
ಬೆಳಿಬೇಕು.
ಹಾಂ
ಹಾಂ
ಅಂದ್ರೆ ನೀವು ಹೆಂಗೆ ಬೆಳೆದಿರಿ
ಹಾಂ
ಹ್ಞೂ ರೀ, ಇವು
ಹಂಗ ತಾವೆಲ್ಲ ಸುತ್ತಮುತ್ತ ರೈತರು ಕೂಡ ಈ ರೀತಿ ಬೆಳವಣಿಗೆ ಮಾಡ್ಕೋಬೇಕು,
ಬೆಳಿಬೇಕು,
ಹ್ಞೂ
ಇಳುವರಿಯನ್ನ ತೆಗಿಬೇಕಂತ ಹೇಳ್ತಾ ಇದ್ರಿ.
ತೆಗಿಬೇಕು. ಹಾಂ
ಬಟ್ ಇದ್ರ ಜೊತೆಗೆ ಭೂಮಿನೂ ಚಲೋ ಆಗ್ಯದ್ರಿ.
ಹಾಂ, ಚಲೋ ಆಗೈತೆ.
ಈಗ ಎರಡು ಮೂರು ವರ್ಷದಿಂದ ಯೂಸ್ ಮಾಡ್ತಾ ಇದ್ರಿ.
ಹಾಂ, ಚಲೋ ಐತಿ.
ಅಂದ್ರೆ ಇದು ಇಳುವರಿ ಸರಿ ಸಮಾನವಾಗಿ ಇಲ್ಲಿ ಎಷ್ಟು ಇಳುವರಿ ತೆಗಿತಾರ?
ಇಲ್ಲಿ ಸರಿ ಸಮಾನಾಗಿ ಒಂದು
ಚಲೋ ಬಂತಂದ್ರೆ ನಲ್ವತ್ತು ನಲ್ವತ್ತೈದರಿಂದ ಐವತ್ತು ಲಾಸ್ಟ್.
ನಲ್ವತ್ತು ನಲ್ ಐವತ್ತು ಐವತ್ತು.
ಐವತ್ತು ತೆಗಿತೀರಿ ಸರ್.
ಐವತ್ತು ಲಾಸ್ಟ್.
ಓಕೆ, ಇದು ಸದ್ಯಕ್ಕೆ ಆರು ತಿಂಗಳ ಕಬ್ಬಿದೆ ರೀ.
ಹಾಂ
ಇನ್ನೂ ಆರು ತಿಂಗಳು ಡೆವಲಪ್ಮೆಂಟ್ ಇದೆ ರೀ ಇದ್ರ.
ಹಾಂ,
ಹಾಂ ಐತ್ರಿ.
ಇನ್ನೂ ಆರು ತಿಂಗಳೊಳಗಡೆ, ಐದರಿಂದ ಆರು ತಿಂಗಳ ಇನ್ನೂ ಡೆವಲಪ್ಮೆಂಟ್ ಒಳಗಡೆ ಎಷ್ಟು ಟನ್ ಬರ್ಬೋದು ಅಂತ ಅನಿಸ್ತದ ನಿಮಗೆ ಪ್ರಕಾರ?
ಐತಿ ಐತಿ. ಐತಿ. ಬರ್ತದೆ.
ನಮಗೊಂದು ಎಂಬತ್ತು ಟನ್ ಮ್ಯಾಲೆ ಬರ್ಬೋದು.
ಎಂಬತ್ತು ಇಳುವರಿ ತೆಗಿಬೋದಂತ.
ಈಗ ಹೋದ ವರ್ಷ ನೀವು ಕಬ್ಬ ಇಳುವರಿ ಎಷ್ಟು ತಕ್ಕೊಂಡ್ರಿ? ಈಗ ಮೂರು ವರ್ಷದ ಮೊದಲು ಫಸ್ಟ್ ಬೆಳೆ ನಮ್ಮ ಯೂಸ್ ಮಾಡಿದಾಗ.
ನಾವು ಅದು ಎಪ್ಪತ್ತೆಂಟು ಟನ್. ಎಪ್ಪತ್ತೆಂಟು ಟನ್ ಬಂತು.
ಎಕರೆಗೆ ಎಪ್ಪತ್ತೆಂಟು ಟನ್ ತೆಗೆದಿರಿ.
ಎಪ್ಪತ್ತು ಎಪ್ಪತ್ತೆಂಟು ಟನ್.
ಹಾ, ಮತ್ತೆ ಇದು ಎಂಬತ್ತರ ತನ ಇಳುವರಿ ಬರ್ತದಂತ ಹೇಳಾಕತ್ತಿದ್ರಿ.
ಹಾಂ ಹಾಂ
ಹಾಂ
ಸುತ್ತಮುತ್ತ ಐವತ್ತು ಟನ್ ತೆಗಿಕತ್ತಾರ, ಬಟ್ ನೀವೇನ್ ಮಾಡ್ತಾ ಇದ್ರಿ?
ಹೌದು
ಎಂಬತ್ತು ಟನ್ ಇಳುವರಿ ತೆಗಿಯಾಕತ್ತೀರಿ. ಅಂದ್ರೆ ಮೂವತ್ತು ಹೆಚ್ಚಿಗೆ ಆಯ್ತು.
ಹಾಂ
ಈ ಮೂವತ್ತು ಟನ್ ನೀರು ರೊಕ್ಕ ಏನಾದ್ರು ನೋಡ್ದ ಅನ್ಕೋರಿ, ಎಷ್ಟಾಯ್ತು?
ಹೌದು ಹೌದು
ತೊಂಬತ್ತು ಸಾವಿರ ಆಯ್ತು. ಮೂರ ಸಾವಿರ ರೂಪಾಯಿ ಹಿಡಿದ್ರು ತೊಂಬತ್ತು ಸಾವಿರ ರೂಪಾಯಿ ನಿಮ್ಗೆ ಯಾರು ರೈತರಿಗೆ ತೊಗೊಂಬಂದ್ ಕೊಡಲ್ಲ ರೀ. ಈ ರೀತಿ ಎಕರೆಗೆ ತೊಂಬತ್ತು ಸಾವಿರ ಇರುತ್ತೆ ಉತ್ಪನ್ನ ಹೆಚ್ಚಿಗೆ ತೆಗಿದ್ರಂದ್ರ ನಿಮ್ದು ಹತ್ತು ಎಕರೆ ಜಮೀನು ಇತ್ತಂದ್ರೆ ಇನ್ನೂ ಒಂಬತ್ತು ಸಾವಿರ ಇನ್ಕಮ್ ಹೆಚ್ಚಿಗೆ ತೆಗದಂಗೆ ನೀವು.
ಹ್ಞೂ ಹೌದು ಹೌದು
ಅದೇ ರೀತಿ ಕಂಪನಿ ಏನಾದ್ರೆ ನಡ್ಸರ್ಪಿದು ರೈತರಿಗೆ ಒಂದು ಬೆನ್ನೆಲುಬಾಗಿ ನಿಂತದ.
ಹೌದು
ಸಾವಯವ ಕೃಷಿ ಮಾಡಬೇಕು, ಸಾವಿಲ್ಲದ ಕೃಷಿ ಮಾಡಬೇಕು.
ಹೌದು.
ಅದ್ರ ಜೊತೆಗೆ ಉತ್ಪನ್ನ ಕೂಡ ರೈತರು ತಕ್ಕೊಂಡು ಇವತ್ತು ಆರ್ಥಿಕತೆಯನ್ನ ಅಂದ್ರೆ ಬೆಳವಣಿಗೆ ಕೂಡ ಹೆಚ್ಚಿಗೆ ಮಾಡ್ಕೋ ಅಂತೇಳಿ ಕಂಪ್ನಿ ಮಾಡ್ತಾ ಇದ್ದೀರಿ.
ಇಳುವರಿ ಹೆಚ್ಚು ಹೆಚ್ಚು ಮಾಡಿ.
ಇದಕ್ಕೆ ಸಾಥ್ ಆ, ಸ್ವಲ್ಪ ಸಾಥ್ ಕೊಡ್ರಿ ಎಲ್ಲರೂ,
ಹೌದು
ಹಾಂ ಹಾಂ
ಸುತ್ತಮುತ್ತ ರೈತರಿಗೂ ಹೇಳ್ತಾ ಇರ್ರಿ.
ಹೌದು.
ಇದ್ರ ಜೊತೆ ಖುಷಿ ಅದಿರಿ ನೀವು?
ಇವ್ರ ನೋಡ್ರಿ ಎಲ್ಲ ತರ ಬೆಳೆಯಾರಿ.
ಹಾಂ, ಖುಷಿ.
ಖುಷಿ ಅದಿರಿ, ಸಂತೋಷವಾಗಿದ್ರಿ?
ಹಾಂ ಹಾಂ
ಆಯ್ತು
ಸುತ್ತಮುತ್ತ ರೈತರಿಗೂ ಹೇಳುವಂತ ಇಂಟ್ರೆಸ್ಟ್ ಐತಿ.
ಹಾಂ ಹಾಂ ಆಯ್ತು.
ಆಯ್ತು ಆಯ್ತು.
ಓಕೆ, ಧನ್ಯವಾದಗಳು.
ನಮಸ್ಕಾರ.
ಇವತ್ತು ಬಹಳ ಖುಷಿ ಆಯ್ತು ಆ, ಎಲ್ಲ ನಿಮ್ಮ ಕಡೆಯಿಂದ ಕೇಳ್ಕೊಂಡು.
ಹಾಂ.
ಇದೇ ರೀತಿ ಎಲ್ಲ ಪ್ರತಿಯೊಂದು ರೈತರ ಆರ್ಗಾನಿಕ್ ಕೃಷಿ ಮಾಡ್ಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಆ, ಈ ಭೂಮಿ.